ನಮಸ್ಕಾರ. ಹನಿ ಫಿಲಂ ಮೇಕರ್ಸ್ ಅವರಿಂದ mankutimmana kagga ಅನ್ನೋ ಚಿತ್ರ ನಿರ್ಮಿಸಿದ್ದಾರೆ. ಅದು ಒಂದು ನಿರ್ಮಾಪಕರಾಗಿ ಮೇಕಪ್ ಕುಮಾರ್ ಅವರು ನಿರ್ಮಿಸಿದ್ದಾರೆ. ಈ mankutimmana kagga ಚಿತ್ರದ ನಿರ್ದೇಶಕರು ರವಿ ರವಿಕುಮಾರ್ ಅಂತ ಹೇಳಿ ಇವರು ನಿರ್ದೇಶನ ಮಾಡಿದ್ದಾರೆ. ಮೊದಲು ನನಗೆ ಇವ್ರ ಬಗ್ಗೆ ಹೇಳಬೇಕಾಗತ್ತೆ. ಇವರು ಬಹಳ ವರ್ಷಗಳಿಂದ ನನಗೆ ಪರಿಚಿತರು. ಹೇಗೆ ಅಂತಂದರೆ, ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ನಮ್ಮ ಬರ್ಗೂರು ರಾಮಚಂದ್ರಪ್ಪ ಅವ್ರ ಜೊತೆಯಲ್ಲಿ ನೋಡಿದ್ದೆ. ತುಂಬ ಚೆನ್ನಾಗಿ ಕೆಲಸ ಮಾಡೋರು, ಶ್ರದ್ಧೆಯಿಂದ ಶಿಸ್ತಿನಿಂದ ಆ ಡೈಲಾಗ್ ಹೇಳ್ಕೊಡೋದಾಗಲಿ, ಆ ವಿಷಯ ತಿಳಿಸೋದಾಗಲಿ, ಒಂದು ಸನ್ನಿವೇಶದ ಬಗ್ಗೆ ಆಗಲಿ ಅಷ್ಟು ಚೆನ್ನಾಗಿ ಅವರು ತಿಳುವಳಿಕೆ ಇಟ್ಕೊಂಡು, ಒಬ್ಬ ಹೊಸದಾಗಿ ಯಾರಾದರೂ ಕಲಾವಿದರು ಬಂದರೆ ಅವ್ರು ಹೇಗೆ ಅಭಿನಯಿಸಬೇಕು, ಯಾವ ರೀತಿ ಹೇಳಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿ ಅವರು ಹೇಳ್ಕೊಡ್ತಾ ಇದ್ರು. ಅಂದರೆ ಇದು ಅನುಭವ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಈ ಅನುಭವದಿಂದ ಅವರು ಸಹ ನಿರ್ದೇಶಕನಾಗಿ ಎಲ್ಲ ಅನುಭವ ಪಡೆದು ಅವರು ನಿರ್ದೇಶಕರಾದರು. ಅಷ್ಟವಕ್ರ ಅನ್ನೋ ಚಿತ್ರದಲ್ಲಿ, ಆ ಅಷ್ಟವಕ್ರ ಚಿತ್ರದಲ್ಲಿ ಅವರು ನಿರ್ದೇಶನ ಮಾಡಿದ್ರು. ಸಹ ನಿರ್ದೇಶನ ಅಲ್ಲ, ಅವರೇ ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ್ರು. ನಿಜಕ್ಕೂ ಅವರ ಒಂದು ಶ್ರಮ, ಅವರ ಅನುಭವಕ್ಕೆ ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಆ ಚಿತ್ರ ಸಹ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅದು ನಾನು ಚಿತ್ರ ನೋಡಿದ್ದೀನಿ. ಅದರಲ್ಲಿ ಬಾಲ ಹುಡುಗ ಮಾಡಿದ್ದ ಬಾಲನಟ, ಆ ಬಾಲನಟನಿಗೆ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ಬಂತು. ನಿಜಕ್ಕೂ ಖುಷಿ ಆಯ್ತು ಅದು. ಅಂದ್ರೆ ಅವರ ಕೆಲಸಗಾರರು ಅನ್ನೋದಕ್ಕೆ ನೋಡಿ, ಅದು ಒಂದು ನಿಮ್ಗೆ ನಿರ್ದೇಶನ ಅಂತಾನೆ ಹೇಳ್ಬೋದು. ಅವರ ಕೆಲಸದ ಬಗ್ಗೆ ನಮ್ಗೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. ಆ ನನಗೆ ಅನಿಸ್ತಿತ್ತು, ಇಂಥ ಒಳ್ಳೆ ನಿರ್ದೇಶಕರಿಗೆ ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚು ಕೆಲಸಗಳು ಮಾಡಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಅಷ್ಟೇ ಅಂತ ನಿರ್ದೇಶಕರಿಗೆ ಹೆಲ್ಪ್ ಮಾಡಬೇಕು. ಯಾಕಂದ್ರೆ ಅಂತ ಕೆಲಸಗಾರರು ಬರ್ತಾ ಬರ್ತಾ ಇದ್ರೆ ಈ ಜನ್ರೇಷನ್ಗೆ ಇನ್ನೂ ತುಂಬಾ ಒಳ್ಳೇದಾಗುತ್ತೆ. ಹಾಗಾಗಿ ಅಂಥವ್ರಿಗೆ ಸಹಾಯಕರ ಸಹಾಯಕವಾಗಿ ಮಾಡ್ತಾ ಇದ್ರೆ ಬಹಳ ಚಂದ. ಹಾಗಾಗಿ ಅವರು ಬರೀ ಅದಷ್ಟೇ ಮಾಡಿಲ್ಲ, ಅದಾದ್ಮೇಲೆ ನಂತರ ಸಹ ಹಲವು ಚಿತ್ರಗಳು ಮಾಡಿದ್ರು. ಈಗ mankutimmana kagga ಅನ್ನೋರು ನಿರ್ದೇಶನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಂದಾಗ ಖುಷಿ ಆಗುತ್ತೆ. ಯಾವಾಗ ಅವರು ಬಿಡುಗಡೆ ಮಾಡ್ತಾರೆ, ನೋಡ್ಬೇಕು ನೋಡ್ಬೇಕು ಅನ್ನೋ ಒಂದು ಕ್ರೇಜ್ ಉಟ್ಕೊಳ್ಳುತ್ತೆ ನಮ್ಗೆ. ಆ ರೀತಿ ಮಾಡಿದ್ದಾರೆ. ಈ mankutimmana kagga ಕಥೆ dvg Gundappa ಅವ್ರದ್ದು. ಅವರ ಒಂದು ಬಾಲ್ಯದ ದಿನಗಳನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಆ ಬಾಲ್ಯದ ದಿನಗಳನ್ನು ಹೇಳ್ತಾ ಹೋದಾಗ ನಮಗೆ ಅದು ಏನಾಯ್ತು, ಹೇಗಾಯ್ತು, ಹೇಗೆ ಬೆಳೆದ್ರು, ಏನು ಅನ್ನೋ ಕ್ಯೂರಿಯಾಸಿಟಿ ಇದೆ ನೋಡಿ. ಆ ಕ್ಯೂರಿಯಾಸಿಟಿ ಆ ಚಿತ್ರದಲ್ಲಿ ತಂದಿಟ್ಟಿದ್ದಾರೆ. ಅವ್ರ ಕತೆ ಹೇಳುವಾಗ ನಮಗೆ ನಾನು ಅವ್ರು ಕೇಳಿದೆ, ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅನ್ನೋ ಒಂದು ರೀತಿಯಲ್ಲಿ ಆಯಿತು ನನಗೆ. ಅದನ್ನು ಹೇಳಿದೆ ಅವರಿಗೆ, ಇರಲಿ ಇಲ್ಲಿ ಮುಂದೆ ಮಾಡಿರಂತೆ ಅಂತಲೇ ಹೇಳಿ ತಮಾಷೆ ಮಾಡಿದ್ರು. ಅಂದರೆ ನಾನು ಹೇಳೋದಕ್ಕೆ ಅಂದರೆ ಅಂಥ ಅನುಭವಸ್ಥರ ಜೊತೆಯಲ್ಲಿ ಕೆಲಸ ಮಾಡೋದು ಬಹಳ ಉತ್ತಮ ಅಂತಲೇ ನನಗೆ ಅನಿಸಿದೆ. ಆ ರೀತಿ ಒಂದು ನಿರ್ದೇಶನ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ mankutimmana kagga ಅನ್ನೋ ಚಿತ್ರದಲ್ಲಿ ಆ ಗುಂಡಪ್ಪ ಅವರ ಬಾಲ್ಯ ಬಾಲ ನಟನಾಗಿ, ಒಬ್ಬ ಬಾಲ ನಟ ನಟನಾಗಿ ಮಾಡಿದ್ದಾನೆ ಹುಡುಗ. ಅವರಿಗೆ ಗುರುವಾಗಿ, ಅಂದರೆ dvg ಗುಂಡಪ್ಪನವರಿಗೆ ಗುರು, ಆ ಗುರುವಾಗಿ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ರಾಮಕೃಷ್ಣ ಅವರು ಅಭಿನಯಿಸಿದ್ದಾರೆ. ಆ ಪಾತ್ರ ಆ ಪಾತ್ರ ಅವರು ಅಭಿನಯಿಸಿರೋದು ಹೇಗಿರುತ್ತೆ ಅಂದರೆ, ನಾನು ಪೂರ್ತಿ ಚಿತ್ರ ನೋಡಿಲ್ಲ, ಆದರೆ ಅವರು ಒಂದು ಫೋಟೋಸ್ ತುಂಬ ನೋಡಿದೆ ನಾನು. ಆ ಫೋಟೋ ನೋಡಿದಾಗ ಅವರ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ ನೋಡಿ, ಪ್ರತಿ ಒಂದು ಎಕ್ಸ್ಪ್ರೆಷನ್ ಕೊಟ್ಟಾಗ ವಾವ್, ಈ ಥರ ಒಂದು ಎಕ್ಸ್ಪ್ರೆಷನ್ ವಾವ್ ಅಂತ ಅನ್ಸುತ್ತೆ. ಅಂದರೆ ಅವರ ಅಭಿನಯ ಏನು ಅಂತ ನಮಗೆ ಆ ಫೋಟೋ ನೋಡಿದಾಗಲೇ ಗೊತ್ತಾಗುತ್ತೆ. ಆ ರೀತಿ ಒಂದು ಅಭಿನಯ ಮಾಡಿದ್ದಾರೆ ಅಂತ ನಿರ್ದೇಶಕರು ಹೇಳಿದ್ರು. ನನಗೂ ಅದ್ರ ಫೋಟೋ ನೋಡಿದಾಗ ನನಗೂ ಅನ್ನಿಸ್ತು ಆ ರೀತಿ ಮಾಡಿದ್ದಾರೆ ಅಂತ. ಅದರಲ್ಲಿ ಎಲ್ಲ ನಟರುಗಳೆಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ನಟರುಗಳನ್ನು ಹಾಕಿದ್ದಾರೆ. ಈ ನಮ್ಮ ಈ ಗುಂಡಪ್ಪನವರ ತಾಯಿಯ ಪಾತ್ರದಲ್ಲಿ ಭವ್ಯಶ್ರೀ ಮಾಡಿದ್ದಾರೆ. ಅವರು ಸಹ ಬಹಳ ಚೆನ್ನಾಗಿ, ಅವರು ಒಳ್ಳೆ ಅಭಿನಯ ನಟಿ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈಗೆಲ್ಲ ಕಷ್ಟದಿಂದ ಎಲ್ಲರೂ ಅದರಲ್ಲಿ ಮಾಡಿರುವಂತೆ ಪ್ರತಿಯೊಬ್ಬರು ಪ್ರತಿಭೆ ತೋರಿಸಿದ್ದಾರೆ. ಯಾವ ರೀತಿ ಅಭಿನಯ ಅನ್ನೋ ಪ್ರತಿಭೆ ತೋರಿಸಿರೋದು ನಿಜಕ್ಕೂ ಸಂತೋಷ. ಇಂತಹ ಒಳ್ಳೆಯ ನಿರ್ದೇಶನದಲ್ಲಿ ಕೆಲಸದಲ್ಲಿ ಒಳ್ಳೆ ಚಿತ್ರ ಬಂದಾಗ ಎಲ್ಲರೂ ಸಹಕಾರ ಮಾಡಬೇಕು, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಚಿತ್ರ ನೋಡಬೇಕು. ನೀವೆಲ್ಲರೂ ಬೇಷ ವಾವ್ ಅಂದಾಗ ಅವರಿಗೆ ಒಂದು ಬೆಳವಣಿಗೆಗೆ ನೀವೆಲ್ಲರೂ ಸಹಕಾರ ಮಾಡ್ದಂಗಾಗುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ನೀವೆಲ್ಲರೂ ಬನ್ನಿ ಅಂತ ಒಳ್ಳೆ ಚಿತ್ರಕ್ಕೆ ನೀವೆಲ್ಲರೂ ಕೈಗೂಡಿಸಿ ಎಲ್ಲರೂ ಜೈ ಅಂತ ಹೇಳಿ ಎಲ್ಲ ಬನ್ನಿ, ಥಿಯೇಟ್ರಿಗೆ ಬಂದು ಹಾರೈಸಿ. ಒಬ್ಬ ನಿರ್ದೇಶಕನಿಗೂ ಏನಾಗುತ್ತೆ, ನಾನು ಮಾಡಿದ್ದೀನಲ್ವಾ, ಮಾಡಿ ಇನ್ನೂ ಮಾಡಬೇಕಲ್ವಾ ಅನ್ನೋ ಒಂದು ಮನಸ್ಸಲ್ಲಿ ಒಂದು ಆಸೆ ಉತ್ ಉತ್ಪತ್ತಿ ಆಗುತ್ತೆ. ಆ ಒಂದು ಆಸೆ ನಾವು ಮಾಡಬೇಕು, ನಾವು ಉತ್ಪತ್ತಿ ಮಾಡಬೇಕು, ನಾವು ಜನಗಳು ಹೋಗಿ ಚಿತ್ರ ನೋಡಬೇಕು. ಅದನ್ನ ನೂರಾರು ದಿನ ಓಡೋ ಮಾಡಿದ್ರೆ ತಾನೇ ಅಲ್ಲಿ ಮಾಡಿರೋಂಥ ಕಲಾವಿದರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ದುಡ್ಡು ಹಾಕಿರುವಂಥ ನಿರ್ಮಾಪಕರಾಗಿರ್ಬೋದು, ಎಲ್ಲರಿಗೂ ಒಂದು ಸಹಾಯ ಆಗುತ್ತೆ ಅಂತಾನೆ ಹೇಳೋದು. ಅದು ಯಾರಿಂದ ಸಹಾಯ? ನಿಮ್ಮಿಂದ. ನೀವೆಲ್ಲರೂ ಕನ್ನಡ ಅಭಿಮಾನಿಗಳನ್ನ ಇಟ್ಕೊಂಡಿದ್ದೀರ, ನೀವೆಲ್ಲರೂ ಬನ್ನಿ, ಬಂದು ಚಿತ್ರ ನೋಡಿ ಹಾರೈಸಿ ಅಂತ ನಾನು ಹೇಳ್ತಾ ಇದ್ದೀನಿ. ನನಗಂತೂ ಆ ಟೈಟ್ಲು ನೋಡಿದಾಗೆ ಅನ್ನಿಸ್ತು, ಇನ್ನು ಟೈಟ್ಲಲ್ಲೇ ಈ ರೀತಿ ಇದೆಯಲ್ಲ, ಇನ್ನು ಕತೆ ಸಾರಾಂಶ ಹೇಗೆ ಅಂತ ಅನ್ನಿಸ್ತು. ಆ ಕತೆ ಸಾರಾಂಶ ನೀವು ಚಿತ್ರದಲ್ಲಿ ನೋಡಿ, ಅಷ್ಟು ಚೆನ್ನಾಗಿ ನಮ್ಮ ರವಿಕುಮಾರ್ ಅವರು ಮಾಡಿದ್ದಾರೆ. ನೀವೆಲ್ಲರೂ ನೋಡಿ ಅದನ್ನು ಆನಂದ ಪಡ್ತೀರಾ, ನಿಜಕ್ಕೂ ಒಂದು ತೃಪ್ತಿ ಆಗುತ್ತೆ ಆ ಚಿತ್ರ ನೋಡಿದಾಗ. ದಯವಿಟ್ಟು ಬನ್ನಿ, ನೀವೆಲ್ಲರೂ ಬನ್ನಿ ಚಿತ್ರ ನೋಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.